ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡಕ್ಕಂತೀನಿ. ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಂತೀನಿ. ಈಗ ಬ್ರೇಕ್ಫಾಸ್ಟ್ ಅಂತೂ ಪ್ರಿಪೇರ್ ಮಾಡೀನಿ. ಏನು ಬ್ರೇಕ್ಫಾಸ್ಟ್ ಮಾಡೀನಿ ಅಂತಂದ್ರೆ ಪಲಾವ್ ಮಾಡೀನಿ. ಅನ್ವಿತನ ಈಗ ಸ್ಕೂಲ್ಗೆ ರೆಡಿ ಆಗಕ್ಕಂತಳ. ಬಹಳ ದಿನಗಳ ನಂತರ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ. ಇನ್ನೂ ಅರ್ವಿನೂ ಮಲ್ಕೊಂಡ, ಇನ್ನೂ ಎದ್ದಿಲ್ಲ. ಅವನಿನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಅವ್ನ ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ ಏನಿಲ್ಲ ಅಂದ್ರೆ ಇನ್ನೂ ಒಂದು ವಾರ ಬಾಕಿ ಐತೆ ನೋಡ್ರಿ. ಅನ್ವಿತಾ ಸ್ಕೂಲ್ಗೆ ಹೋಗಕ್ಕಂತೂ ಆಯ್ತು. ಊರಿಂದ ಬಂದು ಒಂದು 15 ಡೇಸ್ ಆಯ್ತು ಅನ್ವಿತಾ ಸ್ಕೂಲ್ ಸ್ಟಾರ್ಟ್ ಆಗಿ. ಸೊ ಬರ್ರಿ, ಆಕಿನ ಈಗ ಸ್ಕೂಲ್ಗೆ ಕಳಿಸ್ಬೇಕು, ರೆಡಿ ಆಗಕ್ಕಂತಾಳ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ನಾಷ್ಟಕ್ಕೆ ಪಲಾವ್ ಮಾಡಿನಲ್ಲ, ಸೊ ಅದ್ರ ಜೊತೆಗೆ ಮೊಸರು ರಾಯ್ತ ಮಾಡೀನಿ. ಸೊ ಅಂದ್ರೆ ಚೆನ್ನಾಗಿ ಟೇಸ್ಟಾಗಿರ್ತೈತಿ. ಇನ್ನೂ ಒಂದೆರಡು ತುತ್ತು ಎಕ್ಸ್ಟ್ರಾ ತಿಂತೀವಿ ಅಂತ ಹೇಳ್ಬೋದು. ಪಲಾವ್ ಜೊತೆಗೆ ಮಸಾಲ ರೈಸ್ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ನೋಡ್ರಿ. ಮೊಸರು ಬಜ್ಜಿ ಇತ್ತು ಅಂತಂದ್ರೆ ಒಂದು ಎರಡು ಬೈಟು ಒಂದು ಸ್ಪೂನ್ ಎಕ್ಸ್ಟ್ರಾ ತಿಂತೀವಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನ್ಯಾಗ ಅಂಕರ ಎಲ್ಲರಿಗೂ ಲೈಕ್ ಆಗ್ತೈತಿ. ಸೊ ಯಾರಿಗೆಲ್ಲ ಪಲಾವ್ ಜೊತೆಗೆ ಈ ರೀತಿ ಮೊಸರು ರಾಯ್ತ ಇರಲೇಬೇಕು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮೊನ್ನೆನೂ ಮಸಾಲ ರೈಸ್ ಜೊತೆಗೆ ಮೊಸರು ರಾಯ್ತನ ಮಾಡಿದ್ದೆ. ಸೊ ಇವತ್ತು ಪಲಾವ್ ಜೊತೆಗೂ ಮಾಡಿ ನೋಡ್ರಿ. ಅನ್ವಿತಾ ತೊಗೊಂಡು ಬಾ ಮಮ್ಮಿ ಮೊಸರು ಅಂತ ಆಗ. ಇನ್ನು ಅರವಿಂದ್ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಪಲಾವ್ ಜೊತೆಗೆ ಹಿಂಗೆ ಮೊಸರು ರಾಯ್ತ ಏನೂ ಮಾಡೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಸ್ಕೂಲು ಜಲ್ದಿ ಇರ್ತೈತಿ. ಸೊ 6 ಓ ಕ್ಲಾಕಿಗೆಲ್ಲ ಆ ಟೈಮ್ನಾಗ ಸಿಗಂಗಿಲ್ಲ. ಇನ್ನು ಶಾಪ್ ಓಪನ್ ಮಾಡಿರಂಗಿಲ್ಲ, ಯಾವ ಅಂಗಡಿಗಳೂ ಓಪನ್ ಆಗಿರಂಗಿಲ್ಲ. ಮನೆಗೆ ಏನಾರ ಮೊಸರು ಮಾಡ್ಕೊಂಡಿದ್ರೆ ಆಗ್ತೈತಿ, ಇಲ್ಲ ಅಂತಂದ್ರೆ ಆಗಂಗಿಲ್ಲ ನೋಡ್ರಿ. ಸೊ ಅರವಿಂದ್ ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮೊಸರು ರಾಯ್ತ ಮಾಡೋಕೆ ಪಾಸಿಬಲ್ ಆಗಂಗಿಲ್ಲ ಅಂತೇಳಿ ಸೊ ಇವಾಗ ಮಾಡಕ್ಕಂತೀನಿ. ಹೆಂಗಾಗೈತಿ?
Favourite dish.
Favourite dish. ಎಲ್ಲಿ ತಿನ್ನು. ಓಕೆ ಫ್ರೆಂಡ್ಸ್, ಅನ್ವಿತನ ಈಗ ರೆಡಿಯಾಗಿ ನಾಷ್ಟ ಮಾಡಕ್ಕಂತಳ, ಎಂಜಾಯ್ ಮಾಡ್ಕೊಂತ. ಇವತ್ತು ಯೂನಿಫಾರ್ಮನ್ನು ಹಾಕ್ಕೊಂಡು ಹೋಗಕ್ಕಂತಿಲ್ಲ ಸ್ಕೂಲ್ಗೆ, ಕಲರ್ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗಕ್ಕಂತಾಳ. ಕಲರ್ ಡ್ರೆಸ್ ಹಾಕ್ಕೊಂಬರಕ್ಕೆ ಹೇಳಾರಂತ. ಸೊ ಹಾಗಾಗಿ ನಾನು ಈಗ ಟಿಫನ್ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಸೊ ಟಿಫನ್ಗೆ ಚಕ್ಲಿ ಹಾಕೇನಿ. ಸೊ ಟಿಫನ್ ಬಾಕ್ಸ್ ಅಂತೂ ಈಗ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಈಗ ಅನ್ವಿತನ ಸ್ಕೂಲ್ಗೆ ಹೋದ್ಲು. ಆಕೆ ಹೋಗಿಂದ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಹಸ್ಬೆಂಡನ್ನು ಆಕಿನ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದ್ರು. ಅವ್ರದ್ದು ಇವತ್ತು ವೀಕ್ಲಿ ಆಫ್ ಇರೋದ್ರಿಂದ ಅವ್ರು ಹೋಗಿ ಡ್ರಾಪ್ ಮಾಡಿಬಿಟ್ಟು ಬರಬೇಕು ಅನ್ವಿತಾಗ. ಇಲ್ಲ ಅಂತ ಅಂದ್ರೆ ಆಕಿ ಹಠ ಮಾಡ್ತಾಳೆ. ಡೈಲಿ ತಮ್ಮ ಅಥವಾ ನಾನು ಹೋಗಿ ಸ್ಕೂಲ್ ಬಸ್ಸಿಗೆ ಡ್ರಾಪ್ ಮಾಡಿಬಿಟ್ಟು ಬಂದಿರ್ತೀನಿ. ಸೊ ಇವತ್ತು ಮಾತ್ರ ಮಿಸ್ ಮಾಡಲಾರ್ದ ಹಸ್ಬೆಂಡನ್ನ ಕಳಿಸ್ಬಿಟ್ಟು ಬರಬೇಕು. ಸೊ ಈಗ ಅರ್ವಿನು ಎದ್ದು ಫ್ರೆಶ್ ಆಗಿ ಅವನು ನಾಷ್ಟ ಮಾಡ್ದ, ನಾಷ್ಟ ಹಾಕಿ ಕೊಟ್ಟೆ. ಆ್ಯಂಡ್ ಹಸ್ಬೆಂಡ್ದು ನಾಷ್ಟ ಆಗೈತಿ, ತಮ್ಮಂದೂ ಆಗೈತಿ. ಈಗ ನಾನು ನಾಷ್ಟ ಮಾಡ್ಬೇಕು ನೋಡ್ರಿ. ನಂದು ಅಷ್ಟ ಈಗ ಉಳ್ದೈತಿ ನಾಷ್ಟ ಮಾಡೋದು. ಬರ್ರಿ ನಾಷ್ಟ ಮಾಡೋಣ ಅಂತ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಹಸ್ಬೆಂಡ್ ಇಷ್ಟೊತ್ತು ಮಾರ್ಕೆಟಿಗೆ ಹೋಗಿದ್ರು. ಸೊ ನೋಡ್ರಿ ಏನು ತಗೊಂಬಂದಾರ ಅಂತಂದ್ರೆ ನ್ಯೂ ಮೊಬೈಲ್ ತಗೊಂಬಂದಾರ. ತಡ್ರಿ ತೋರಿಸ್ತೀನಿ.
ಇದು ಹಳೆ ಫೋನ್ ಆಯ್ತು ಈಗ.
ಇದು ಹಳೆ ಫೋನ್.
ಅದ್ ನನಗ.
ಇದು ಅನ್ವಿತಾಗ ನೋಡ್ರಿ, ಇಷ್ಟು ಜಲ್ದಿ ಅದಕ್ಕೆ ಬೇಕವ ನಿನ್ ಫೋನ್?
ಇದು ಫೋನ್ ಚಲೋ ಐತಿ.
ಇನ್ನು ಕಾಲೇಜ್. ಹಾ ಸರ್.
ಒಂದ್ ಡಬಲ್ ಸಿಮ್ ಅಷ್ಟ ತೊಳೋದಿಲ್ಲ ಇದು. ಡಬಲ್ ಸಿಮ್ ಹಾಕಿದ್ರೆ ಒಂದ್ ಸಿಮ್ ಆನ್ ಆಗತ್ತೆ, ಒಂದ್ ಸಿಮ್ ಆನ್ ಆಗಲ್ಲ.
ಆದ್ರೆ ನನಗಿದು ಏನಂತಾರ, ಒಂದ್ ಸಿಮ್ ಯೂಸ್ ಮಾಡ್ಬೋದು ಬಿಡು, ಅದ್ರ ಕ್ಯಾಮ್ರಾ ಕ್ವಾಲಿಟಿನ ಚಲೋ ಇಲ್ಲ ಇದು.
ಹ್ಮ್. ಚಲೋ ಐತಲ್ಲ ಅದು.
ತಡಿ ತೋರಿಸ್ತೀನಿ.
ಅದ್ರ ಅದನ್ ಫೋನ್ ನಾ ತಗೊಂಡದ.
First husband screen touch mobile ತಗೊಂಡಿದ್ದು, ಸ್ಮಾರ್ಟ್ ಫೋನ್ ತಗೊಂಡಿದ್ದು ಅಂದ್ರೆ ಇದ ಫೋನ್ ನೋಡ್ರಿ.
ಯಾವಾಗ ತಗೊಂಡಿದ್ದ?
ಫಸ್ಟ್ ತಗೊಂಡಿದ್ದು ಅರವಿಂದ್ ಹುಟ್ಟಿ ಒಂದ್ 5 ತಿಂಗಳದನ ಇದ್ದ Arvind.
ನಾ LKG ಇದ್ದಾಗ.
2016, ಹಾ, 17ರ ತಗೊಂಡಿದ್ದೆ.
ಅಂತ ಅರವಿಂದ್ ಒಂದ್ 5 ತಿಂಗಳದಾಗಿದ್ದ ಅವಾಗ ತಗೊಂಡಿದ್ದು. ನೋಡಿ ಕ್ಯಾಮ್ರಾ ಕ್ವಾಲಿಟಿ ನೋಡಿ ಹೆಂಗೈತಿ, ಅಷ್ಟ್ ಚೆನ್ನಾಗಿಲ್ಲ.
ಹ್ಮ್.
ಆದ್ರ ಹೊಸ ತಗೊಂಬಂದಾಗ ಚಲೋ ಇತ್ತು. ಹೋಗ್ತಾ ಹೋಗ್ತಾ ಅದಕ್ಕೆ ಖರಾಬ್ ಆಗತ್ ಕ್ಯಾಮ್ರಾ.
ಮತ್ತದು ಇಲ್ಲಿ ಇದು ಗ್ಲಾಸ್ ಇರ್ತಾವಲ್ಲ, ಮತ್ತದ ಧೂಳ್ ಕುಂತು ಹಿಂಗ್ ಪ್ಯಾನ್ ಜೋಬ್ನ ಇಟ್ಕೊಂಡಾಗ ಮತ್ತದ ಅರಿಬಿ ತಿಕ್ಕಿ ತಿಕ್ಕಿ ಗ್ಲಾಸ್ ಇದು ಆಗ್ಬಿಡತ್ತೆ, ಮಸ್ಕ ಆಗ್ಬಿಡ್ತದ.
ಹ್ಮ್ ಹ್ಮ್ ಹ್ಮ್
ಅದು ಕ್ಯಾಮ್ರಾ ಮತ್ತೆ ಇದು ಆಗ್ತದ.
ನಾನಂತೂ ಈಗ ಯೂಸ್ ಮಾಡಕಂತೀನಲ್ಲ ಮೊಬೈಲ್, ಅದು ಹೊಸ ತಗೊಂಬಂದಾಗ ಚೆನ್ನಾಗಿತ್ತು.
ಹ್ಮ್. ನೀ ಮತ್ತ ಅದ್ರಾಗ ಬೇರೆ ಮತ್ತ ಅರಿಬಿ ತೊಗೊಂಡ್ ತಿಕ್ಕಿ ಹಿಂಗಾಗಿ ಮಸ್ಕ ಆಗ್ಬಿಡ್ತದ.
ಮತ್ತ ಹಿಂಗ್ ಹಿಂಗ್ ತಡಿ, ಹಿಂಗ್ ಮೊಬೈಲ್ ಇರುತ್ತಾ ಇದು.
ಹ್ಮ್.
ಈಗ ನನ್ ಅದ್ರಾಗ ಬೇರೆ ಇದು ಕ್ಯಾಮ್ರಾ ಐತಲ್ಲ, ಹಿಂಗ್ ನೆಲಕ್ ಇಟ್ಟಾಗ ನೆಲಕ್ ಹತ್ತಿರ್ತದ ನನ್ ಕ್ಯಾಮ್ರಾ.
ಹ್ಮ್.
ಮತ್ ಹಿಂಗ್ ಇಟ್ಟಾಗ ಧೂಳ್ ಕುಂತಿರ್ತೈತೆ, ಮತ್ತ ವಿಡಿಯೋ ಫೋಟೋ ಚಲೋ ಬರುದನ ಇಲ್ಲ.
ಮತ್ತೆ ಇದು ಹೆಂಗೈತೆ ನಾ ನೋಡ್ಬೇಕು.
ಅದಕ್ಕೆ ಮತ್ ಪ್ರತಿ ಸಲನು ವಿಡಿಯೋ ಮತ್ತ ಫೋಟೋ ತೆಗಿಯೋತ್ನ್ಯಾಗ ನಾನು ವರ್ಷಿನ ನಾನು ವಿಡಿಯೋ ತೆಗಿಬೇಕಾಗತ್ತ, ಫೋಟೋ ತಕೋಬೇಕಾಗತ್ತ, ಅಂದ್ರೆ ಕ್ಲಿಯರ್ ಆಗಿ ಬರ್ತಾವು.
ಹ್ಮ್.
ಹಿಂಗ್ ಹೊರಸದ ಹಂಗ ಕ್ಯಾಮ್ರಾ ಬಾಳ ಹಂಗ ಮಾಡಿ ವಿಡಿಯೋ ಏನ್ ಚಲೋ ಬರ್ತಾವನ ಅವು.
ಹಂಗೆ ಅರ್ಬಿ ತಗೊಂಡ್ ಸ್ವಲ್ಪ ನೀನು ಆಗ ಮತ್ತೆ ಜಾಸ್ತಿ ತಿಕ್ತದ ಅದನ್ನ ಗ್ಲಾಸ್.
ಆದ್ರೆ ಇದನ್ನ ಏನೋ ವಿಡಿಯೋ ಮಾಡಕ್ ಅದು ಯೂಸ್ ಇಲ್ಲ. ಜಸ್ಟ್ ವಾಟ್ಸಪ್ ಕಾಲ್ ಹಿಂಗೇನಾದ್ರು ಆನ್ಲೈನ್ ಏನಾದ್ರು ಹಿಂಗ್ ವರ್ಕ್ ಮಾಡ್ತೀವಂದ್ರ ಅಷ್ಟ ಯೂಸ್ ಮಾಡ್ಬೋದು.
ಫೋನ್. ಹ್ಮ್. ಹೌದು. ಹ್ಮ್.
ಮತ್ತ ಯಾವ್ದ್ ಮೊಬೈಲ್ ತಗೊಂಬಂದ್ರ ಅಂದ್ರ ನೋಡ್ರಿ, ಮತ್ತ ರೆಡ್ಮಿನ ತಗೊಂಬಂದ್ಬಿಟ್ರ.
ಇದು ನನ್ ಫೋನ್. ಅದ್ ನಂದು ಫೋನ್.
ಎಲ್ಲ ಸಿಮ್ಮು ಯೂಸ್ ಹಾಕೊಂಡ್ ಬಂದಿರಿ.
ಪಪ್ಪ, ಪಪ್ಪ, ಆಪಲ್ ಫೋನ್ ತಗೋಬೇಕಾಗಿತ್ತ.
ಈಗ ಅನ್ವಿತಾ ಸ್ಕೂಲಿಂದ ಬಂದಾಳ ನೋಡ್ರಿ. ಅರವಿಂದ್ ಸೈಕಲ್ ತಗೊಂಡ್ ಹೊರಗೆ ಹೋಗ್ಯಾನ ಆಡಾಕ. ಸಿಮ್ಮು ಇದಕ್ಕೇನಂತಾರ, ಮ್ಯಾಗ್ ಗ್ಲಾಸ್ ಅದೇನ ಅಂತಾರ ಅದಕ್ಕ, ಗೊರಿಲ್ಲಾ ಗ್ಲಾಸ್. ಹಾ, ಗೊರಿಲ್ಲಾ ಗ್ಲಾಸ್ ಎಲ್ಲ ಹಾಕ್ಸ್ಕೊಂಡ್ ಬಂದಾರ, ಸಿಮ್ ಎಲ್ಲ ಹಾಕ್ಸ್ಕೊಂಡ್ ಬಂದಾರ.
ಗೊರಿಲ್ಲ ಗ್ಲಾಸ್.
ಕ್ಯಾಮ್ರಾ ಕ್ವಾಲಿಟಿ ಹೆಂಗೈತಿ?
ನೋಡು, ಅಲ್ಲೇ ಐತಿ, ನೀ ನೋಡು.
ಬೇರೆ ತಗೊಂಬರ್ಬೇಕಿತ್ತು ಈ ಸಲ, ರೆಡ್ಮಿ ತಗೊಂಬರ್ಬಾರ್ದಿತ್ತ.
ಪಪ್ಪ ನೀನ ಪಪ್ಪ apple ಪಪ್ಪ, ನೆಕ್ಸ್ಟ್ ಟೈಮ್ ಆಪಲ್ ಫೋನ್ ತಗೊಂಡ್ ಬಾ.
Redmi Redmi Redmi.
ಆಪಲ್ ಫೋನ್ ಭಾಳ ಕಾಸ್ಟ್ಲಿ ಯವ್ವ.
ಪರವಾಗಿಲ್ಲ,
ಹಾ, ಆಪಲ್ ಫೋನ್.
ಸುಮ್ಮನೆ ಇದು ಚೀಪ್ ಅಂಡ್ ಬೆಸ್ಟ್ ಇದು ರೆಡ್ಮಿ.
ಚೆನ್ನಾಗೈತೆ, ಪರವಾಗಿಲ್ಲ ಪರವಾಗಿಲ್ಲ ಅಷ್ಟೇ.
ಹ್ಮ್
ಈಗೇನ್ ಯೂಸ್ ಮಾಡ್ತೀನಲ್ಲ ಐತಲ್ಲ, ಹಂಗ ಐತಿ ಇದನ್ನು.
ಹ್ಮ್ ಹ್ಮ್ ಅಷ್ಟ.
ಪಪ್ಪ, ನೆಕ್ಸ್ಟ್ ಟೈಮ್ ಫೋನ್ ತಗೋಣ.
ಎಷ್ಟ್ ಇದಕ್ಕ?
17,000.
17.
ಹ್ಮ್.
ಅದಕ್ಕೆ ಎಷ್ಟು? 13 ಕೊಟ್ಟು ತಗೊಂಬಂದಿತ್ತಲ್ಲ 3 ವರ್ಷದ ಹಿಂದ.
13 ಕೊಟ್ಟು ತಗೊಂಡು. ಹ್ಮ್
ಇದು ಥರ್ಡ್ ಫೋನ್ ನೋಡ್ರಿ. ಥರ್ಡ್ ಏನು ಫಸ್ಟ್?
ಹ್ಮ್ ಮೊದಲು ಸಣ್ಣ ತೊಗೊಂಡಿದ್ವಿ ಕೀಪ್ಯಾಡ್.
ಫಸ್ಟ್ ಅಲ್ಲ, ಈ ಫೋನ್ ಹೇಳಕಂತೀನಿ.
ಹಾ, ಇದ್ರಾಗ ಹಾ, ಇದ ಫಸ್ಟ್.
ಸ್ಕ್ರೀನ್ ಟಚ್ ಮೊಬೈಲ್ ಫಸ್ಟ್ ತಗೊಂಡಿದ್ದು.
ಹ್ಮ್ ಹ್ಮ್
ನೆಕ್ಸ್ಟ್ ಒಂದ್ ಯಾವ್ದೋ ತಗೊಂಬಂದಿದ್ದಿಲ್ಲ,
ಅದು ತಗೊಂಡಿದ್ದೀವಿ. ಅದು ಕೆಟ್ಟ 2 ವರ್ಷ ಬಂತದು.
ಅದು ಕಂಪ್ನಿ ಹೆಸರು ಏನೋ ನೆನಪು ಬರವಲ್ದದು.
ಇದು ಅದು ಯಾವುದು? ಕಾರ್ಬನ್ ಕೊಮಿಯೋ ಕೊಮಿಯೋ.
ಕೋಮ್ಯಾಕ್ಸ್, ಕೋಮಿಯೋ.
ಅದು ಯಾ ಕಂಪ್ನಿ ಇಲ್ಲ ಏನಾದ್ರು ಇಲ್ಲಿ ಮಾರ್ಕೆಟ್ ಹೋಗಿ ರಿಪೇರಿ ಬಂತ, ಅದು ಮಾಡ್ಸಕ್ ಹೋದ್ರ ಇದು ಯಾವ ಎಲ್ಲಿ ತಗೊಂಡಿರ್ರಿ ಅನ್ನಕತ್ತಾರ ಅವ್ರು.
ಹಾ ಹಾ ಹೌದು.
ಎಲ್ಲಿ ಬೆಳಗಾವ್ ತಗೊಂಡಿನಿ ಬಿಡು ಅಂತ 2 ವರ್ಷ ಬಂತು, ಹೋಗ ಬಿಟ್ಟಿವಲ್ಲ ಅದನ್ನ.
ಹ್ಮ್ ಹ್ಮ್ ಎಷ್ಟು?
ಅದಕ್ಕ ಇದು 128.
128 GB. ಮತ್ತೆ ಈಗ ಎಕ್ಸ್ಟ್ರಾ GB ಇದನ್ನು ಬಂದೈತಿ ಈಗ.
ಹೌದನ?
ಹಾ,
ನಾವು ನಮ್ ಕೇಳಕ್ ಹೋಗಿಲ್ಲ.
250 GB ಹಿಂಗ ಐತಿ, ಅದು ಬಂದೈತಿ ಮೊಬೈಲ್.
ಹ್ಮ್ ಹ್ಮ್
ಅದಕ್ಕೆ ಯಾವ್ದು ಎಕ್ಸ್ಟ್ರಾ ಇರ್ಬೋದು ಅನ್ಸತ್ತ ಅದಕ್ಕ.
ಹ್ಮ್ ಹಂಗೆ ಇದು ಅದು ಕೂಡಿ ಇದನ್ನು ತಗೊಂಡ್ಬಿಟ್ಟೆ ಕವರ್.
ಮೊಬೈಲ್ ಕವರ್ ಬರೀ ಇದ ಕವರ್ ಸೇಮ್ ನೋಡು.
ಹ್ಮ್
ಅಂದ್ರ ಮೊಬೈಲ್ ಸೇಫ್ ಆಗಿರ್ತದಂತ ತಗೊಂತಾರ.
ಹ್ಮ್
ಬಟ್ ನಾನೇನಂದ್ರ ಇಂಥ ಕವರ್ ಏನಾರ ಹಾಕೊಂಡೆ ಅಂದ್ರ ಮೊಬೈಲ್ ಟ್ರೈಪಾಡ್ ಹಾಕಕ ಬರೋದಿಲ್ಲ.
ಹ್ಮ್ ಅದೇ ನೆಲಕ್ಕ ಸ್ಕ್ರೀನ್ ಹತ್ತತ್ ನೋಡಿ ಇಟ್ರ.
ಅಲ್ಲೇ. ಇದನ್ನು ಹತ್ತತ್ ನೋಡು.
ಹ್ಮ್
ಈ ಕವರ್ ಹಾಕಿದ್ರ ಹತ್ತಂಗಿಲ್ಲ.
ಹ್ಮ್
ನಂದು ನೆಲಕ್ ಹತ್ತತ್ ಕ್ಯಾಮ್ರಾ. ನಾನ್ ಕವರ್ ಹಾಕೊಂಡಂಗಿಲ್ಲ ಹಿಂಗತೆ.
ಹ್ಮ್ ಹತ್ತೋದಿಲ್ಲ.
ಹಾಕೊಂಡ್.
ಟ್ರೈಪಾಡಿಗೆ ಹಾಕಿ ಯೂಸ್ ಮಾಡುವಂಗನೇ ಇಲ್ಲ. ಹಿಂಗ ಕೈಯಾಗ ಹಿಡ್ಕೊಂಡ ವ್ಲಾಗ್ ಮಾಡ್ಬೇಕಾಗತ್ ನಾನು. ಇದನ್ನ ಮೊಬೈಲ್ ತಗೊಂತೀನಿ ಅಂತ ಹೇಳಿ ನಾ ಬ್ಯಾರೆ ಕಂಪ್ನಿಯರ ಹೇಳ್ತಿದ್ನಲ್ಲ, ಒನ್ ಪ್ಲಸ್ ಇಲ್ಲ ಅಂದ್ರ ಸ್ಯಾಮ್ಸಂಗ್, ಅದು ಚಲೋ ಬರ್ತೈತಂತ ಸ್ಯಾಮ್ಸಂಗ್.
ಹ್ಮ್ ಸ್ಯಾಮ್ಸಂಗ್ ಡಿಮಾಂಡ್ ಇಲ್ಲ ಈಗ ಅದು.
ಇವ ಹೇಳಿದ ಚಂದ್ಬಸ್, ಸ್ಯಾಮ್ಸಂಗ್ ಚಲೋ ಐತಿ, ಬ್ಯಾಟ್ರಿ ಕ್ವಾಲಿಟಿ ಎಲ್ಲ ಚೆನ್ನಾಗ್ ಬರ್ತೈತಿ ಅಂತ ಹೇಳಿ.
ಹ್ಮ್
ಯೂಸ್ ಮಾಡ್ಲಿಲ್ಲ ಅಂದ್ರೆ ಸ್ವಲ್ಪ ಅಷ್ಟೇ ಯೂಸ್ ಮಾಡಿ ಫೋನ್ ಬಂದಿದ್ ಫೋನ್ ಅದು ಎತ್ತಿ ಮಾತಾಡುವಷ್ಟಾದ್ರ ಬರ್ತೈತಂತ, ಚಲೋನ ಐತಿ ಬ್ಯಾಟ್ರಿ ಎಲ್ಲ ಚಾರ್ಜ್.
ಹ್ಮ್ ಹ್ಮ್ ಹ್ಮ್
ಆದ್ರ ನೀ ಏಕ ಫೋನ್ ಹಾಡ ಹಚ್ಚಿ ಒದರ್ಸ, ಒಂದಿನ ಪೂರಾ ಬರ್ತೈತಿ ಅಂತಂದ್ ಹೇಳಿದ.
ಹ್ಮ್ ಹ್ಮ್
ಚಂದ ಚೆನ್ನ ಬರ್ತೈತಿ ನೋಡಿ, ಏಕ ಒದರ್ಸಿದ್ರೆ ಚಂದ ಚೆನ್ನ ಬರ್ತೈತಿ ಅಂತ ಹೇಳಿದ.
ಹ್ಮ್
ಒಂದ್ಸತಿ ಬ್ಯಾರೆ ಕಂಪ್ನಿ ಮೊಬೈಲ್ ತಗೊಂಡು ಟೆಸ್ಟ್ ಮಾಡ್ಬೇಕು. ಬರೀ ರೆಡ್ಮಿ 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 ರೆಡ್ಮಿ.
ಹ್ಮ್ ಇನ್ನೊಂದ್ 4 ವರ್ಷ ಬಿಟ್ಟು
ಪಪ್ಪ. ಆ
4 ವರ್ಷ ನಾನು ಒಂದ್ ಮೊಬೈಲ್ ಕೇಳಿನಿಲ್ಲ, ಅದ್ ನೋಡಿ ಕ್ಯಾಮ್ರಾನು
ಹ್ಮ್ ಹ್ಮ್ ಹ್ಮ್
ಮಮ್ಮಿ, ನೀನ ಆಪಲ್ ಫೋನ್ ತಗೋ.
ಅಷ್ಟ. ಪಪ್ಪ.
ಅದು 1 ಲಕ್ಷ ಯವ್ವ.
ಇಲ್ಲ.
1 ಲಕ್ಷ ರೂಪಾಯಿ ಅದ.
1 ಲಕ್ಷ.
ಈಗ ನೋಡ್, ನಾನು ಈಗ ಮೊಬೈಲ್ ವಿಡಿಯೋ ಮಾಡ್ತೀನಿ. ಹಿಂಗ ಫಂಕ್ಷನ್ ಹಿಂಗೆಲ್ಲ ಅವೆಲ್ಲ ಮೆಮೊರೇಬಲ್ ಇರ್ತಾವಿಲ್ಲ ಅವು. ಅವೆಲ್ಲ ಮಾಡ್ಬೇಕಂದ್ರ, ಶಾಶ್ವತವಾಗಿ ಚೆನ್ನಾಗಿ ವಿಡಿಯೋಸ್ ಇರ್ಬೇಕಂದ್ರ ಚಲೋ ಮೊಬೈಲ್ ತಗೊಂಡ್ ಮತ್ತೆ ವಿಡಿಯೋ ಮಾಡಿದ್ರೆ ಚೆನ್ನಾಗಿರ್ತಾವು.
ಮಮ್ಮಿ, ಆಪಲ್ ಫೋನ್ ತಗೋ.
ಇವು ಅಷ್ಟು ಈಗ ಈ ಫೋನ್ನಾಗ ಏನ್ ಮಾಡ್ತೀನಲ್ಲ, ಇವು ಬಾಳ ದಿವ್ಸ, ಒಂದ್ ಎಷ್ಟೋ ವರ್ಷ ಆಗಿಂದ ವಿಡಿಯೋ ಅಷ್ಟು ಇದಾಗ ಇರಲ್ಲ ಅಂತೀವಿ.
ಏನ
ಈಗ ಹಳೆ ಪಿಕ್ಚರ್ಗಳು ನೋಡಿನ?
ಹೌದಾ?
ಹೆಂಗ್ ಹೆಂಗ್ ಇರ್ತಾವ ಅವು? ಮೊದಲ ರಾಜ್ಕುಮಾರ್ ಪಿಕ್ಚರ್ ಅವಾಗಿನ ಪಿಕ್ಚರ್ ಈಗ ಟಿವಿ ಒಳಗೆ ಹೆಂಗ್ ಬರ್ತಾವ, ಹಿಂಗ್ ಮಂದ್ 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 ಬರ್ತಾವಿಲ್ಲ, ಹಂಗತೆ ಬರ್ತಾವ ಅಂತ ಅಂತ ಹೇಳಿದ್ರು.
ಸ್ಕ್ರೀನ್ ಸರಿ ಬರಲ್ಲ.
ಮಮ್ಮಿ, ಹಂಗಾರೆ ಆಪಲ್ ಫೋನ್ ತಗೋ ಪ್ಲೀಸ್.
ಕ್ಯಾಮ್ರಾ.
ತೊಗೊಂಬರೋಣ ಇನ್ನೊಂದ್ 4 ವರ್ಷ ಬಿಟ್ಟು ತೊಗೊಂಬರೋಣ ಏನ?
ಕ್ಯಾಮ್ರಾ ತಗೊಂಡ್ರ ಅದು ಹ್ಯಾಂಡಲ್ ಮಾಡೋದ ಕಷ್ಟ. ಕ್ಯಾಮ್ರಾ ತಗೋದ್ ಬಿಡ.
ಇದು ರೆಡ್ಮಿ 10. ಇದು ಹಳೇದು, ಮೊದಲಿಂದ.
ಹ್ಮ್ ಹ್ಮ್
ಇದು 12.
5 GB ತಾನೆ ಇದು?
ಹ್ಮ್.
ಮೊಬೈಲ್.
5G ಇದು.
ಇದು 4G ಅದ.
4G ಇದು.
ನಂದು 4Gನ.
ಅದು 4G, ಇದು 5G ಇದು.
ಹಂಗ ಸ್ಪೀಡ್ ವರ್ಕ್ ಆಗುತ್ತನ?
5G.
Redmi note 12 ತಗೊಂಬಂದಾರ ನೋಡ್ರಿ.
ಇದು 2017ರಾಗ.
5G ತಗೋಬಾರ್ದು ಏನೋ ಹೇಳ್ತಿದ್ರಲ್ಲ?
ಹೌದು, ಹೇಳ್ತಿದ್ರು. ಮತ್ತೆ ಈಗ ಅವು ಬಂದಾವಲ್ಲ ಮಾರ್ಕೆಟ್.
4G ಹೊಕ್ಕವ ಇನ್ನು ಬರ್ಬರ್ತ.
ಇದು ಸಮಾನ ಸಿಗುದಿಲ್ಲ ಈಗ.
ಮತ್ತ್ ನಂದು ನಂದು ಅದ ಐತಲ್ಲ ಈಗ ನಂದು 4G.
ಇದು ರಿಪೇರಿ ಬಂತಲ್ಲ? Repair ಬಂತಲ್ಲ ಕಂಪ್ನಿ ಒಳಗೆ, ಇದ್ರದ್ದು ಸಮಾನ ಬ್ಯಾಟ್ರಿ ಇಲ್ಲ, ಇಲ್ರಿ ಅದೆಲ್ಲ ಬಂದಾಗಿದಾವ ಅಂದ್ರೆ ಮತ್ತೆ ಹೊರಗಡೆ ಡೂಪ್ಲಿಕೇಟ್ ಮಾಲ್ ಬ್ಯಾಟ್ರಿ ಹಾಕ್ಸ್ಕೊಂಡ್ ಇದನ್ನ ಇದಕ್ಕೆ.
ಇದಕ್ಕ?
ಹ್ಮ್.
ಮತ್ತ್ ನಂದು 4Gನ ಐತಿ ಅದು. ಮತ್ ಫೋನ್ ಇನ್ನು ಏನೂ ಆಗಿಲ್ಲ, ಕ್ಯಾಮ್ರಾ ಎಲ್ಲ ಎಲ್ಲ ಚೆನ್ನಾಗೈತಿ ಬಿಡು. ಏನು ಇದು ಇಲ್ಲ ಅದು ಕತ್ತಲ್ದಾಗ.
ಇದು ಬಾಳ ಹಳೇದಾದ್ರೆ ಇದು ಸಮಾನ ಇಲ್ಲ ಅಂತಾರ ಮಾರ್ಕೆಟ್.
ಡೇ ಟೈಮ್ನಾಗ ಅದೆಲ್ಲ ಚಲೋನ ಬರ್ತಾವ ವಿಡಿಯೋ. ನೈಟ್ ಟೈಮ್ನಾಗ ಅಷ್ಟ ಮಸಕ್ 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 ಬರ್ತಾವ ಬ್ಲರ್ ಆಗಿ. ಮತ್ತ ಅದು ಚೆನ್ನಾಗನ ಐತಿ ಎಲ್ಲ. ಏನೂ ಆಗಿಲ್ಲ. 3 ವರ್ಷ ಮ್ಯಾಗ ಆಗೈತೆ ಅದನ್ನ ತಗೊಂಡು.
ಎಷ್ಟು ಬರ್ತ ಅಷ್ಟು ಯೂಸ್ ಮಾಡೋದು ಮತ್ತೆ. ಇದು ಯೂಸ್ ಇದು ಏನು, ಇದು ಚಲೋ ಐತಿ. ಡಬಲ್ ಸಿಮ್ ತೊಗೊಳಬಾರ್ದು, ಸಿಂಗಲ್ ಸಿಮ್ ಅಷ್ಟೇ ತೊಗೊಳಕತ್ತಿ. ರಿಪೇರಿ ಮಾಡಕ್ ಹೋದ್ರ ಅದು ಏನ್ರಿ, ರಿಪೇರಿ ಮಾಡಾಕ ಬರ್ಲಿಲ್ಲ ಅವ್ರಿಗೆ.
ಮತ್ತೆ ನೆಕ್ಸ್ಟ್ ರಿಪೇರ್ ಬಂತ ಹೆಂಗಿದ್ ಮತ್ ನಾ ಯೂಸ್ ಮಾಡಿದ್ನಿ ಅಂದ್ರ ನಮ್ಮ
ಯೂಸ್ ಆದ್ರೂ ಮಾಡಿಬಿಡೋದು ಅನ್ನತ್ತಾಗ.
ಒಂದ್ ಸಿಮ್ ಹಾಕಿ ಯೂಸ್ ಮಾಡ್ಬೋದು ನೋಡ್ರಿ. ಮತ್ತ ರೆಡ್ಮಿನ ತಗೊಂಡ್ಬಿಟ್ರ. ನಮ್ಮ ಫ್ಯಾಮಿಲಿ ಒಳಗ ಆಲ್ಮೋಸ್ಟ್ ಎಲ್ಲರೂ ರೆಡ್ಮಿನ ತಗೊಂಡ್ಬಿಟ್ರ. ನಮ್ ತಮ್ಮನು ರೆಡ್ಮಿ, ನಮ್ ತಂಗಿ ಆಕಿ ಇಲ್ಲ, ಆಕಿ ಯಾವ್ದೋ ತಗೊಂಡಾಳ. ಆಕಿ ಒಬ್ಬಾಕಿ ಯಾವ ಬೇರೆ ಫೋನ್ ತಗೊಂಡಾಳ. ಅದು ಅಷ್ಟೊಂದು ಕ್ಯಾಮ್ರಾ ಕ್ವಾಲಿಟಿ ಅಷ್ಟು ಇದು ಇಲ್ಲ. ಯಾವ
Samsung ತೊಗೊಂಡಿರ್ಬೇಕು, ಇಲ್ಲ ಅಂದ್ರೆ Vivo ತೊಗೊಂಡಿರ್ಬೇಕು.
ಅಲ್ಲ. ವಿವೋನು ಅಲ್ಲ, ಓಪೋನು ಅಲ್ಲ, ರೆಡ್ಮಿನೂ ಅಲ್ಲ, ಸ್ಯಾಮ್ಸಂಗ್ನು ಅಲ್ಲ, ರಿಯಲ್ಮಿನೂ ಅಲ್ಲ ಅನ್ಸುತ್ತೆ.
ರಿಯಲ್ಮಿ ಅಂದ್ರೆ ಇದ, ರಿಯಲ್ಮಿ ಅಂದ್ರೆ ರೆಡ್ಮಿನ.
ಇಲ್ಲ, ರಿಯಲ್ಮಿ ಅಂದ್ರೆ ಅದು ಬೇರೆ. ನೋಡುನು. ಎಲ್ಲಿ ಹೋಗಿದ್ದಿ? ನೋಡಿ ಹೊಸ ಫೋನ್.
ಯಾರ್ದು?
ಪಪ್ಪ.
ಹಾ, ನೀ ಹೊರಗೆ ಹೋಗ್ಬಿಟ್ಟಿ. ನಾ ಫುಲ್ ಪಪ್ಪನ ಫೋನ್ ಎಲ್ಲ ನೋಡಿದ್ವಿ, ಹೊಸ ಫೋನ್ ತಗೊಂಬಂದ್ ನಾನು.
ನೋಡ್ತೇನೆ.
ಅಲ್ಲಿ ಪಪ್ಪ ತಗೊಂಡೋಗ್ಯಾನ ಈಗ.
ಇಲ್ಲ.
ಇದ್ರೊಳಗೆ ಖಾಲಿ ಆಗೈತಿ, ಪಪ್ಪ ತಗೊಂಡೋಗ್ಯಾನ.
ಪಪ್ಪ ಹೊಸ ಫೋನ್ ತಗೋ.
ಈಗ ನೋಡ್ರಿ, ಹಸ್ಬೆಂಡ್ ಮತ್ತೆ ಈಗ ಮಾರ್ಕೆಟಿಗೆ ಹೊಂಟಾರ. ಒಂದಿಷ್ಟು ಐಟಮ್ ತರೋದಿತ್ತು, ತಗೊಂಬರ್ರಿ ಅಂತಂದು ಹೇಳಿದೆ. ಸೊ ಹಂಗಾಗಿ ಹೋಗಕಂತಾರ. ಮತ್ತ ಕರ್ಕೊಂಡೋಕಿ ಅವನ್ನ? ಹಾ, ಕರ್ಕೊಂಡೋಕಿ ಚಪ್ಪಲ್ ಅಲ್ಲೇ ಊರಾಗ ಬಿಟ್ಟು ಬಂದ್ಬಿಟ್ಟ ನೋಡ್ರಿ. ನಮ್ ತಂಗಿ ಊರಾಗ ಚಪ್ಪಲ್ ಅರ್ವಿನ ಬರ್ಬೇಕಾದ್ರ ಈಗ ಕೊಡಸ್ಕೊಂಬರ್. ಹೋಗ್ ಕೊಡಸ್ಕೊಂಬ. ನೀನು ಹೋಕಿ ಅನ್ವಿತಾ? ಹಾ, ನೋಡ್ರಿ, ಅನ್ವಿತಾನು ಹೊಂಟ್ಲು. ಹಸ್ಬೆಂಡ್ ಹೋಗಕಂತಾರ ಅಂತಂದ್ ಮತ್ತ ಅರ್ವಿನು ಹೋದ, ಅರ್ವಿನು ಹೋಗಕಂತಾನಂತ ಅನ್ವಿತಾನು ಹೋದ್ಲು. ಎಮ್ಮಿಗಳು ಹೊಂಟಾವ ನೋಡ್ರಿ.
ಮಮ್ಮಿ, ನೋಡಿಲ್ಲ, ತಗೊಂಡಿಲ್ಲ ಅಂತವನ ಸೇಮ್ ಚಪ್ಪಲ್.
ಮತ್ತ ಚಪ್ಪಲ್ ಕೊಡ್ಸ್ಕೊಂಬಂದಿ. ಮತ್ತೇನೇನ್?
ಕಿವಿಯನ್ನ ಮತ್ತ ಅಂತೈತಿ.
ಎಲ್ಲಿ ಕಿವಿ ಹಣ್ಣ? ಏನ್ ತಂದ್ರಿ? ಸೋಪು, ನೇರಳೆ ಹಣ್ಣು.
ಕ್ರಾಕ್.
ನೀನು ಶೂಸ್ ತಗೊಂಬಂದಿ? ಎಲ್ಲೆ?
ಕ್ರಾಕ್.
ತಳೆ ಬಿಟ್ಟು ಬಂದ.
ಯಾಕ? ಎಂತ ತಗೊಂಬಂದಿತ್ತು ಅಂಬೋಗು?
ಹಾಕೊಂಬಾ.
ಎಲ್ಲಿ ಕಾಣಂಗಿಲ್ಲ ಹಿಂದಕ್ ಸರಿ. ಅಂತ ಯಾವ ಅಂತ ಕೊಡ್ಸಿದ್ ಯಾಕೀಗೆ? ಎಷ್ಟ್ ದಪ್ಪದ ನೋಡು.
ಗಿಜ್ಗುಲ್ಕೆ ಆಗ್ಯಾವ.
ಚೆನ್ನಾಗಿಲ್ಲ ಅನ್ವಿತ. ಹಿಂದಕ್ ಸರಿ ನೋಡ್ತೀನಿ ಇನ್ನೊಮ್ಮೆ.
ತಗೋ, ತಿನ್ನು.
ಎಲ್ಲೆ? ನಂಗೇನ್ ಇಷ್ಟ ಆಗ್ಲಿಲ್ಲ ವಾಯು. ಹೆಂಗದ ನೋಡು, ಇಷ್ಟ್ ದಮ್ಮದ.
ಮಹಗಾಳೊಳಗ ಇಂತಾವ ಪಪ್ಪ ಅಂದ. ಇಂತಾವ ಈಗ ಫ್ಯಾಷನ್.
ಎಷ್ಟ್ ರೂಪಾಯಿ ಅವಕ್ಕ?
150.
ಚಲೋ ತೊಗೊಂಬಂದ್ಯಾವ.
ಪಪ್ಪ, ನಂಗೆ ಇಂತಾವನ.
ಸ್ವಲ್ಪ ತಗೊಂಬಂದ್ಯಲ್ಲ.
ಏನು?
ಇವು ಹೇಳು.
ಯಾಕ? ಅರ್ಧ ಕಿಲೋ ಇವು.
ಅದ ಉಳಿಯಲ್ಲ.
ನಿನ್ನ ಫೋನಿಗೆ 6 ತಿಂಗಳು ವ್ಯಾರಂಟಿ ಐತಿ ಅದ ಇದ್ರದ್ದು.
ತೊಗೊಂಬಂದೆ.
ನನ್ನ ಫೋನಿಂದ ಚಾರ್ಜರ್ ಯೂಸ್ ಮಾಡಬೇಡ ಏನ. 6 ತಿಂಗಳು ವ್ಯಾರಂಟಿ ಐತಿ, ಯೂಸ್ ಮಾಡ್ಕೊ.
ಎಷ್ಟು ರೂಪಾಯಿ ಇದಕ್ಕ?
300 ರೂಪಾಯಿ.
300?
ಹ್ಞೂ.
ಸ್ವಲ್ಪ ಚೇಂಜ್ ಐತಲ್ಲ ಇದು ಚಾರ್ಜರ್.
ಹ್ಞೂ, ಅದು
ಮ್ಯಾಗ ಇದ್ರ ಕವರ್ ಇಲ್ಲ ಇದ್ರೊಳಗೆ ಮ್ಯಾಲ?
ಇಲ್ಲ ಇಲ್ಲ.
ಲೈನ್ ಲೈನ್ ಐತ್ ನೋಡಿ, ಹೊಲಸ್ ಕುಂತ ಬಿಡ್ತೈತಿ.
ಹೌದು.
ಏನು ಪ್ಲೇನ್ ಇರ್ಬೇಕಿತ್ತು ನೋಡ, ಆ ಲೈನ್ ಐತಲ್ಲ ಇಲ್ಲಿ, ಈ ಲೈನ್ನಾಗ ಹೊಲಸ್
ಇನ್ನ ಇಲ್ಲಿ ಮ್ಯಾಲೆ ಹಿಂದೆ ಹೋಗಿದಿರ್ತ ನೋಡು ಏನ.
ಮ್ಯಾಲಿಡು. ನಿಂದ ಬೇರೆದಕ್ಕೆಲ್ಲ ಮೊದಲು ಕವರ್ ಕೊಟ್ರ, ಮ್ಯಾಗ ಇದು ಕೊಟ್ಟೆ ಇಲ್ಲ ನೋಡು.
ಅದು ಅದು ಕೂಡ.
ಇದು ಹೌದಾ ಏನ್ ಇದ್ರದ್ದು?
ಹಾ? ಏನದು?
ಅಯ್ಯ, ಅಲ್ಲಿ
ಬ್ಯಾರೆದ.
ಸಿಗ್ಲಿಲ್ಲ MIದು. ಇದು ಬೇರೆ ಐತ್ ನೋಡಿ. ಈಗ ಎರಡು ವೈರ್ ಚುಚ್ಕೊಂಡ್ ಚಾರ್ಜ್ ಮಾಡ್ಕೋಬಹುದು. ಇಲ್ಲಿ ನೋಡಿಲ್ಲಿ.
ಹೌದು, ಅದಕ್ಕೆ
ಇದು ಈ ಕಂಪ್ನಿದ ಅಲ್ಲಿ, ಇದು ಮೊಬೈಲ್ ಕಂಪ್ನಿ ಇದು.
ಅದ್ರ ಮೇಲೆ ವ್ಯಾಟ ಕೊಟ್ಟಿಲ್ಲ ಅವರು.
ಹಾಳಾಗಲ್ಲ.
ಅದ್ರ ಮೇಲೆ, ಇದ್ರ ಮೇಲೆ ಇನ್ನೂ ವ್ಯಾಟ್ ಐತಿ ನೋಡಿ, 25 ವ್ಯಾಟ್.
ಮೊಬೈಲ್ ಜೋಡಿ ಯಾವ ಚಾರ್ಜರ್ ಬಂದಿರುತ್ತ ಅದನ್ನ ಯೂಸ್ ಮಾಡ್ಬೇಕು ಅಂದ್ರ ಮೊಬೈಲ್ ಚೆನ್ನಾಗಿರ್ತಾವ ಅಂತಂದ್ ಹೇಳ್ತಾರ. ನೀ ಬ್ಯಾರೆ ತಗೊಂಬಂದ್ಬಿಟ್ಟಿ.
ಇದನ್ನ ಯೂಸ್ ಮಾಡಿ ಮತ್ತೆ ಮಾಡೋದು.